ಎಲ್ಲರಿಗೂ ನಮಸ್ಕಾರ. ರಂಗ ಚಾತುರ್ಮಾಸ್ಯದ ಮುಂದಿನ ಮಾತುಕತೆ. Satyabhama ದೇವಿಯ ದೂತೆ ಮಾತುಗಳನ್ನು ಆಡ್ತಾ ಇದ್ದಾಳೆ. ಸಣ್ಣ ಹುಡುಗಿದ್ದಾಗಿನಿಂದ ನಾನು ತೊಗೊಂಡು ಅಡ್ಡಾಡಿದೆ, ನಿನ್ನ ಜೊತೆ ಬಂದೆ, ನಿನ್ನ ಮನಸ್ಸನ್ನು ನಾನು ತಿಳಿಲಾರದೆ ಹೋದ್ನಲ್ಲ ಅಂತ ಹೇಳಿದ ಮೇಲೆ ಆಗ ಒಂದು ಸೀಸಪದ್ಯದಲ್ಲಿ Satyabhama ಮಾತುಗಳನ್ನು ಆಡ್ತಾ ಇದ್ದಾಳೆ. ಉರಿಯುವ ಹುಣ್ಣಿಗೆ ಉಪ್ಪನರಸಬೇಡಲೇ ಪಾಪಿ, ಹಿರಿಯಳಲ್ಲವೇನೆ ಹೆತ್ತಮ್ಮ ಕೊಟ್ಟ ಗರುವೆ, ನಿನ್ನಾಡದಲೆ ಅನ್ಯರಿಗಾಡಿದರೆ ಜರಿವರಲ್ಲದೆ ಅವರು ಅಂಗೀಕರಿಸುವರೆ. ಸರಿ ನಿನ್ನ ಬಸುರಿನಲ್ಲಿ ಬಂದ ಹೆಂಗಳೆ ನಾನು, ಅರಮರೆ ಬ್ಯಾಡವೇ ಅಂಬುಜಾಕ್ಷಿ, ಕರಿಯ ಹೋಗೋಣ ಬಾರೆ ಕೂಡಿ ನಾವಿಬ್ಬರು ಕರಿರಾಜವರದ ಕೃಷ್ಣನ ಬಳಿಗೆ. ನಾವಿಬ್ಬರೂ ಕೂಡಿ ಹೋಗೋಣ ಬಾ, ನೀನು ಮಾತೃ ಸಮಾನಳ ನೀನು, ಆದ್ದರಿಂದ ನಾನು ನಿನಗಾಡಲಾರ್ದೆ ಮತ್ತಾರಿಗಾಡಲಿ? ನನ್ನ ದುಃಖವನ್ನು, ನನ್ನ ನೋವನ್ನು, ನನಗಾದಂತಹದ್ದನ್ನು ಎಲ್ಲವನ್ನೂ ಹೇಳ್ಕೊಳ್ಳೋದು ನಿನಗೆ ಮಾತ್ರ ಸಾಧ್ಯ ಅಂತಕೊಂಡು ಹೇಳಿ ಆ ದೂತೆ ಮುಂದೆ ಹೇಳ್ತಾ ಇದ್ದಾಳೆ. ಮುಂದೆ Satyabhama ಒಂದು ದೀರ್ಘ ಪದ್ಯವನ್ನು ಹೇಳಿ ಕೃಷ್ಣನ ಬಳಿಗೆ ಹೋಗುವುದನ್ನು ನಿರ್ಧಾರ ಮಾಡ್ತಾಳೆ. ಬಾ ಇಂದು ವದನೆ ಕುಟ್ಮಲರದನೆ ನಾವೆಲ್ಲ ಆ ನಂದಕುವರನ ಕರೆದು ತಾಹೋನಂತೆ, ತಾಯಂತೆ ಸಲುಹಿದೇ ಅಳದನ ಬಾಧೆಗೆ ತಾಳದೆನ್ನ ದೇಹ ಆಯತಾಕ್ಷಿ ಉಪಾಯವೇನು, ಲಜ್ಜೆಯ ತಳೆದರೆ ಕಾಯ ಉಳಿಯೇ ಕೋಟಿ ಕಾರ್ಯ ಕಾಣಬಹುದು. ಇಷ್ಟು ದೀರ್ಘವಾದಂಥ ಒಂದು ಪಲ್ಲಾಯಿತು. ಕೈಬಿಡಿದ ಕಾಮನಯ್ಯನ ಕರೆತರಲು ಯಾಕೊರತೆ, ಎನ್ನೊಳಗು ಯಾತರ ವ್ಯಥೆ, ಸಯ್ಯ ಕೋಪದಿ ಪರಾಂಗುಖಳಾಗಿ ನಾ ಬಲಗೈಯನ್ನುತ್ತ ಮಾಡಲು ನಸುನಗುತ ಮೈದಡವಿ ಮುದ್ದಿಸಿ ಉಪಚರಿಸುವ ವೈಯಾಳಿಗೇನತರ ಭೇದವವ್ವ, ಗೈಯಾಳಿ ರುಕ್ಮಿಣಿ ಗರ್ವ ಮುರಿದು ಮನನೋಯಿಸಿ ಮರ್ಮಗಳಾಡಿ ಮಾಧವನ ಕೈ ಬಿಡಿದು ಕರೆತಂದರೆ ನೀ ನೋಡಿ ಸೈ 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 ಎಂಬಿಯಂತೆ. ನೋಡಿದಂತೆ ಕಾರ್ಯ ನಯದಿಂದ ಇರಲಾದರೆ ಆಡೆನೊಬ್ಬರ ಕೂಡ ಜಗಳವಾಡವೇ ಬೇಡ, ರೂಢಿ ಹೆಚ್ಚಲು ಮಾತನಾಡುವೆ, ಸಮ್ಮತಿ ಮುಂಚಾಡಿದನ್ನು ತಾಳುವೆ ನಾನೊಂದನ್ನ, ನೋಡವ್ವ ವಾಗ್ದೇವಿ ಬಲದಲ್ಲಿ ಬಿಡಿಮುತ್ತು ಜೋಡಿಸಿದಂತೆ ಎನ್ನ ವಚನವು ಕಾಂತೆ, ಆಡಾಡುತ್ತಲೇ ಅಂಬುದಿ ಶಯನನ್ನ ಕೂಡಿಕೊಂಡು ಮಂದಿರಕ್ಕೆ ಕೈತಂದರೆ ಈಡಿಲ್ಲೆಂದನ್ನ ಎದುರಲ್ಲಿ ನೀನೆಂದು ನೋಡಿ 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 ನಲಿವೆಯಂತೆ.
ಹಸಿಯಳೆ ಕಾರ್ಯಾರ್ಥಿಗೆ ಗರ್ವವ್ಯಾತಕೆ, ಹೊಸ ಮಾವು ತಿನ್ನಬೇಕು ಗಿಣಿ ಕಡಿದ್ಯಾಕೆ, ಪುಸಿಯಲ್ಲ ಕೃಷ್ಣನ ಪಾದ ಕಮಲದಲ್ಲಿ ಎಸೆವೆ ಮಕರಂದದಂತೆ ನಲಿವ ಭ್ರಾಂತೆ, ಶಶಿಮುಖಿ ಭೀಷ್ಮಕಸುತೆ ಜಾಲಗಳಿಗೆಲ್ಲ ಹಸಿಧಾರೆಗಳಂತೆ ತಿಳಿ ನಿಶ್ಚಿಂತೆ, ನಸು ನೆಗೆಯಲ್ಲಿ ನಳಿನಾಕ್ಷ ಗೋಪಾಲನ ಕೊಸರಿಕೊಂಡು ಮಂದಿರಕ್ಕೆ ಕೈತಂದರೆ ಆ ಸಮಯದಲ್ಲಿ ನಿನ್ನರ್ಥಿಯ ನೋಡುತ್ತ ಬಿಸಜಾಕ್ಷನ ಅಪಹಾಸ ಮಾಡುವಿಯಂತೆ ಅಂಥೇಳಿ ಸತ್ಯಭಾಮೆ ಕೃಷ್ಣನ ಮನೆಗೆ ಹೋಗಲು, ಅಂದರೆ ಕೃಷ್ಣನ ಮನೆ ಅಂದರೆ ಎಲ್ಲಿ ರುಕ್ಮಿಣಿ ಇರ್ತಾಳೋ ಆ ಮನೆಯಲ್ಲಿ ಕೃಷ್ಣ ಇದ್ದ. ಆ ಕೃಷ್ಣನನ್ನು ಕರ್ಕೊಂಬರೋದು, ಕರೀಲಿಕ್ಕೆ ನಾವಿಬ್ಬರೂ ಹೋಗೋದು ಅಂತಕೊಂಡು ಹೇಳಿ ದೂತೆ ಮತ್ತು ಸತ್ಯಭಾಮೆ ತಯಾರಾಗ್ತಾರೆ. ಇಷ್ಟು ಅದ್ಭುತವಾದಂಥ ಒಂದು ಚಿತ್ರವನ್ನು ನಮ್ಮ ಹಿರಿಯ ಚಿತ್ರಕಲಾವಿದೆ ಮತ್ತು ಭಕ್ತಿಯ ಒಂದು ಅಭಿಜಾತತೆಯನ್ನು ಕಂಡುಕೊಂಡಂಥ ಕಲಾವಿದೆ ಅದ್ಭುತವಾದಂಥ ಒಂದು ಪಲ್ಲಕ್ಕಿ, ಆ ಪಲ್ಲಕ್ಕಿಯಲ್ಲಿ ಕೂತಿದ್ದಾಳೆ. 5 ಗೊಂಡೆಗಳಿಂದ ಕೂಡಿದಂಥ ಪಲ್ಲಕ್ಕಿ, ಚಾಮರದವರು, ಛತ್ರದವರು, ಊದುವವರು ಮತ್ತು ಈ ಕಳಸದ ಆರತಿಯನ್ನು ಹಿಡ್ಕೊಂಡು ಎಲ್ಲರೂ ಹೆಣ್ಣು ಮಕ್ಕಳು, ಎಲ್ಲರನ್ನು ಕರೆದುಕೊಂಡು ಸತ್ಯಭಾಮೆ ರುಕ್ಮಿಣಿಯ ಗೃಹಕ್ಕೆ ಹೋಗ್ತಾ ಇದ್ದಾಳೆ ಅಲ್ಲಿ ಕೃಷ್ಣನನ್ನು ಕಾಣಲು. ಒಂದು ಹಿಮ್ಮೇಳದ ಪದ್ಯ. ಅಂದಣವ ತಾರೆಂದು ಇಂದು ಮುಖಿ ನುಡಿಯೇ ನೊಲವಿಂದ ದುರ್ತಿ ಗಡಬಡಿಸಿ ಕೈ ಮುಗಿದು ಹೊಸ ಕುಂದಣವಿಟ್ಟು ತೆತ್ತಿಸಿದ ನವರತ್ನ ಹೊಂದಿದ್ದ ಅಂಚದುಪ್ಪಳ ಹಾಸಿಗೆ ತೆಕ್ಕೆ ಇಂದೊಪ್ಪುವ ಜಾತಿ ಮುತ್ತುಗಳ ಕುಚ್ಚು ಮ್ಯಾಲಿಂದ ರಾಜಿಸುವ ಜರತಾರೆ ಗೊಂಡೆಯ ಸಹಿತ ಅಂದಣವ ತಂದಿಡಲು. ಪಾಲಿಕೆಯ ವರ್ಣನೆಯನ್ನು, ಪಲ್ಲಕ್ಕಿ ವರ್ಣನೆ ಮಾಡ್ತಾರೆ. ನಾರಿಯರ ಸಂದೋಹ ನೆರೆದು ಚಂದ್ರಗಾವಿಯ ಸೀರೆ ಉಟ್ಟವರು ಕೆಲರು. ಈ ನಮ್ಮ ಉತ್ತರ ಕರ್ನಾಟಕದ ಬೇರೆ ಬೇರೆ ಸೀರೆಗಳ ವರ್ಣನೆಯನ್ನು ಮಾಡ್ತಾರೆ. ಗಾಂಧಾರ ಕೌಳ ಕೇದಾರ ದೇಶಗಳಿಂದ ತಂದ ಸೀರೆಯನ್ನುಟ್ಟು ಚಲ್ವಿಯರು ಕೆಲರು. ಅಂದವಾದ ದ್ವಾರಕಿಯ ಹೊಸ ಬಣ್ಣಗಳನ್ನುಟ್ಟು ಮಂದಯಾನಿಯರು ಕಂಚುಕವ ತೊಟ್ಟು ಆಭರಣದಿಂದ ಪವಳದ ಲತೆಯ ಸೋಲಿಸುವ ತಮ್ಮ ತಮ್ಮ ಹೊಂದಿದ ಊಳಿಗದಿಂದ ನಿಂದಿದ್ದರು. ಹೊನ್ನಗಿಂಡಿಯಲ್ಲಿ ಪನ್ನೀರ ಪಿಡಿದವರು ಕೆಲರು. ಚೆನ್ನ ಕಸ್ತೂರಿ ಗಂಧ ಅತ್ತರು ಹೊಸ ಚಿನ್ನಮಯದ ತವಕದಲ್ಲಿ ಪಿಡಿದವರು ಕೆಲರು. ಸಣ್ಣ ಜಾನು ಜಾಜಿ ಬಟ್ಟು ಮಲ್ಲೆ ಮರಗು ಬಣ್ಣದ ಬೀಸಣಿಕೆಗಳು ಪಿಡಿದವರು ಕೆಲರು. ತಣ್ಣಾನ ಜಲದಿಜೆಯ ವಸ್ತ್ರಗಳ ಸುತ್ತಿ ಸಣ್ಣ ವೀಳೆಗಳ ವೆರೆಸಿ ಪಿಡಿದವರು ಕೆಲರು. ನುಣ್ಣಾನ ಬೆಳ್ಬಿಳೆಯಲೆಯ ಪಟ್ಟೆಗಳ ಕಟ್ಟೆ ಸುಣ್ಣ ತುಂಬಿದ ಕಾಯಿ ಸ್ವರ್ಣಲೇಪದಳು ಸಣ್ಣ ಯಾಲಕ್ಕಿ ಕಾಯಿ ಪತ್ರಿ ಕರ್ಪೂರ ಚಿನ್ನ ಕನ್ನೆಯರು ಕರ್ಣಫಲ ಎಲೆಗಾಚು ಪಿಡಿದು ಸನ್ನದ್ಧರಾಗಿದ್ದರು ಅರಸಿಯ ಬಳಿ ಪಿಡಿತು. ಈ ರೀತಿಯಾದಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ.
ಪರಮವೈಯಾರದಿಂದ ಹರಿಯ ಕಾಂಬುವ ಭರದಿ ಸರಸಿಜಾನನೆಯು ದಂಡಿಗೆಯ ಹತ್ತಿ ನಾರಿಯರ ಗಣನದಲ್ಲಿ ಹರಿಮ ಬೆಳೆವಿಡಿದು ಬರುತ್ತಿರೆ ಶೌರಿ ಅರಸಿ ರುಕ್ಮಿಣಿಗೆ ಅರುಹಿ ದುಗಬಿತ್ತು ನಿನಗೆಂದು ಸಿರಿಯರಸ ಸಂಜ್ಞದಲ್ಲಿ ಪರಿಹಾಸ ಮಾಡುತ್ತಾ ಧುರದಿಂದ ಜೂಜವಾಡುತ್ತಲಿರೆ ಸತ್ರಾಜಿತ ಧರೆಪುತ್ರಿ ದಂಡಿಗೆ ನಿಳಿದು ಬಳುಕುತಲಿ ಕರಿಯ ಸೋಲಿಪ ಮಂದಿಗತಿ ಎಂದೆದರು ಬರುತ ಶ್ರೀಹರಿಯ ಕಂಡಳು ಎರವಿನ ಆಭರಣದಂತೆ. ಇಲ್ಲಿಗೆ ಬಂದಿದ್ದಾಳೆ. ಬಂದು ಧುರದಿಂದ ಜೂಜಾಡವಾಡುತ್ತಲಿರಲಿ, ಜೂಜುವಾಡುತ್ತಲಿರಲಿ ಅಂದ್ರೆ ಪಗಡಿ ಆಡ್ತಾ ಇರ್ತಾಳೆ. ಅಲ್ಲಿ ಬಂದು ಭಗವಂತನನ್ನು ಕಾಣ್ತಾಳಲ್ಲಿ. ಕಂಡು ಒಂದು ದೀರ್ಘ ಪದ್ಯದಲ್ಲಿ ಕೃಷ್ಣನ ಬಾಲ್ಯವನ್ನು ಮತ್ತು ಆತನ ಒಟ್ಟು ಲೀಲೆಯನ್ನು ಮುಂದೆ ಹೇಳ್ತಾ ಇದ್ದಾಳೆ. ಒಂದು ರೀತಿ ಸಣ್ಣ ಆತನನ್ನು ಹೀಯಾಳಿಸ್ತಕ್ಕಂಥ ಆಪಾದನೆಯನ್ನು ಮಾಡ್ತಕ್ಕಂಥ ಒಂದು ಪದ್ಯ ಇದು. ಬಾಲ್ಯದಲ್ಲಿ ಗೋಕುಲದಿ ಹಾಲು ಮೊಸರನೆ ಕದ್ದು ಆಲಯವ ಪಕ್ಕು ಅಬಲೆಯರ ಠಕ್ಕಿಸುವ ಕಾಮಲೀಲೆಗಳ ಮಾಡಿ ಕಡಬೇರಿ ಕಾಳಿಯ ಧುಮುಕಿ ಕೋಲಾಹಲವ ಮಾಡಿ ಶಕಟನ್ನ ಮುರಿದು ಎಡಗಾಲಲ್ಲಿ ವರಿಸಿ ಬಕ ಖರಾಸುರರ ಆಮೂಲ ಭೇದನವ ಮಾಡಿ ಬಿಸಲು ಬಿರುಗಾಳಿಯನ್ನದಲೆ ಗೋಗಳನೆ ಕಾಯ್ತು ಬಳಲಿ ಕಾಲನೇಮಿನಿಯನ್ನು ಕೊಂದು ಮಗದನು ಉಪಟಳಕ್ಕೆ ಕಾಲವೇಗದಿ ಮಧುರಾಪುರವ ಬಿಟ್ಟೋಡಿ. ಆಲಯವ ಮಾಡಿ ಅಂಬುದಿಯೊಳಗೆ ಅನುಸಾಲ್ವನನ್ನು ಕೊಂದು ಪಾಂಡವರನ್ನು ಉಪಚರಿಸಿ ಕೂಳ ಶತಧನ್ವನನ್ನು ಕೊಂದೆ ನೀನು. ಅಲ್ಲಿಂದ ಭೂಮಿ ಜನ ಕೊಂದು 16,000 ಭಾಮೆಯರ ತಂದಿ ಬಾಣಾಸುರನ ಪಟ್ಟಣಕ್ಕೆ ದಾಳಿಯನಿಟ್ಟಿ ಕುರುಪಾಂಡವರ ಯುದ್ಧದೊಳಗ ಊಳಿವ ಮಾಡಿ ದಮ್ಮನೆ ದಣಿದು ವೈಯಾಳಿ ರುಕ್ಮಿಣಿಯ ಕೂಡ ಜೂಜಿನ ಆಟಗಳೇ ಕೃಷ್ಣ. ಸಮರದೊಳಗೆ ನಾನು ಸೌಭಾಗ್ಯದೊಳು ರುಕ್ಮಿಣಿಯೇ ಕಮಲೇಶನಿ ಕೃತಜ್ಞನಲ್ಲವೇ. ದೈತ್ಯಬಾಧೆಯಲ್ಲಿ ಹೊರಳೆ ಪ್ರಮಥೆ ತಾನೆಲ್ಲಿದ್ದಳು ನೀನೇ ಬಲ್ಲಿಯಷ್ಟೇ. ಕ್ರಮ ತಿಳಿದವರು ಅರುಸುಗಳಲ್ಲದೆ ಪರಿಶ್ರಮ ನಿನ್ನದೇನು. ಗೊಲ್ಲರ ಹೊಟ್ಟಿಯಲ್ಲಿ ಹುಟ್ಟಿ ಗಮಕ ಮಾಡಿದರೇನು, ದನಗಾಹಿಗಳ ಬುದ್ಧಿ ಸಮಬಾಹದಲ್ಲದೆ ಸಿಂಹಪೀಠಾರೂಢರಿಗೆ. ತಮವು ಕವಿದೆತ್ತನ್ನ ಹೆತ್ತವರ ಕಂಗಳಿಗೆ ಸಮರಾಯರನ್ನು ಬಿಟ್ಟು ಶುದ್ಧ ಸವತಿಯ ಮೇಲೆ ನಿನಗೆ ಕೊಟ್ಟರೋ ಕೃಷ್ಣ ಬ್ರಹ್ಮಗಿದು ಇಷ್ಟ. ಇನ್ನೇನು ಭಯವೆನಗೆ ಜೀವಧಂಗವ ತೊರೆದೆ ನಿನ್ನ ನಂಬಿದರಾರು ಪ್ರಾಂತಗಂಡರು ನೀ ಸುಧನ್ವನನ್ನು ಕಲಿಸಿದೆ. ಕಲಿ ಮನಸ್ಸಿನ ಮಲ್ಲೆ ನಿನ್ನ ಹೆತ್ತ ತಾಯಿಯ ತಲೆಯ ತೊಲಗಿಸಿದ ಸತ್ಪುತ್ರ ಬಣ್ಣಬಹುದೇ. ನಿನ್ನ ಬಂಧುತ್ವ ನೋಡದಲೆ ಅಣ್ಣ ಶಿಶುಪಾಲನನ್ನು ಆ ಕ್ಷಣದಿ ತರದಿ ಮಣ್ಣು ಕಲಿಸಿದೆ ಮಾಮ ಕಂಸನಾ ಸಂಹರಿಸಿ ಸಣ್ಣ ಅಭಿಮನ್ಯುವನು ಸಮರದಲ್ಲಿ ಕೊಂದೆ. ಕಣ್ಣಿಗೆ ಸೂರ್ಯನ ಮುಚ್ಚಿ ಕೊಲ್ಲಿಕ್ಕಿ ಸೈಂಧವನ ನಿನ್ನ ಕಪಟ ರೀತಿಗೆ ಇನ್ನೂ ಸರಿಯುಂಟೆ.
ಕರ್ಣನ್ನ ಕಪಟರೂಪಿಲಿ ಕೊಂದಿಲ್ಲವೋ ನೀನು? ನಿನ್ನ ಸಹೋದರಿ ಎನಿಸಿದ ಆ ಬಾಲೆ ಅಭಿಮಾನವನ್ನು ಕುನ್ನಿಗಳ ಕೈಯಲ್ಲಿ ಕಳಿಸಿದ ಆ ಮಹಾತ್ಮ ನೀನು. ಎನ್ನ ಪಾಡಿನ್ನೇನು ಸುಗುಣ ನೀನು. ಈ ರೀತಿಯಿಂದ ಆತನನ್ನು ಮೊದಲಿಸ್ತಾ ಇದ್ದಾಳೆ. ಇಡೀ ಮಹಾಭಾರತ ಮತ್ತು ಭಾಗವತದಲ್ಲಿ ಕೃಷ್ಣ ಮಾಡಿದ ಎಲ್ಲ ಕಥೆಗಳನ್ನು, ಎಲ್ಲ ಆಟ ವಿನೋದಗಳನ್ನು ಇಲ್ಲಿ ಹೇಳಿ ಕೊನೆಗೆ ಇಷ್ಟೆಲ್ಲ ಹೇಳಿದ ಮೇಲೆ ಅತ್ತು ಬಿಡ್ತಾಳೆ. ಯಾಕೆ ಅಳ್ತಾಳ ಅಂತನ್ಲಿಕ್ಕೆ ನಮ್ಮ ಕುಮಾರವ್ಯಾಸದ ಮಾತನ್ನು ಹೇಳ್ತಾನೆ, ಕಾಮಿನಿಗೆ ಕರಗುವನು ಕೃಷ್ಣ. ಇಲ್ಲಿ ಕರಿಬಿಡ್ತಾನೆ. ಈ ರೀತಿಯಿಂದಲೇ ಸತ್ಯಭಾಮೆ ಕಣ್ಣಿಂದ ಧಾರೆಗಳೇ ಸುರಿಸುತ್ತ ನೆಲವನ್ನು ಅಂಗುಟದಿಂದ ಬರೆಯುತ್ತ. ನೋಡಿ ಎಷ್ಟು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಹಾ ರೇ ವಿಧಿಯೇ ಎನ್ಯಾಕೆ ಪುಟ್ಟಿಸಿದೆ, ಸೂರ್ಯ ಹೋಯಿತು ಮಾನ, ಸರಿ ಗರತಿಯೊಳೆಂದು ನಾರಿ ಜಕ್ಕನೆ ಜರದು ಕೆಡವುತ್ತಿರೆ, ಮುರವೈರಿ ದಿಗ್ಗನೆ ಎದ್ದು ತೋರ್ಕುಚಿ ಎದೆಗವಚಿ ತೊಡೆಯ ಮ್ಯಾಲಿಟ್ಟು ಪನ್ನೀರದಲ್ಲಿ ಮೊಗದೊಳೆದು ಪವನಹಸ್ತವ ಮಾಡಿ ವೈಯಾರಿ ಕಣ್ತೆರೆದು ನೋಡೇ ಮಾತಾಡೆಂದು ಅಸುರಾರಿ ಗಲ್ಲವ ಪಿಡಿದು ಮುದ್ದಿಸುತ್ತ ಆ ಮನೋಹಾರಿಯ ಮೂರ್ಛೆ ತಿಳಿಸಲು ಮೌನದಿಂದಪ್ಪಿ ಶೌರಿ ಮೋಹನಾಂಗಿಯನು ಮುದದಿ ಮನ್ನಿಸಿದ. ಇಷ್ಟು ಹೇಳ್ತಾ ಹೇಳ್ತಾ ಮೂರ್ಛೆ ಬಿದ್ದುಬಿಡ್ತಾಳ. ಮೂರ್ಛೆ ಬಿದ್ದಂಥ ಕೃಷ್ಣ ಮೂರ್ಛೆ ಬಿದ್ದಂಥ ಸತ್ಯಭಾಮೆಯನ್ನು ಸಂತೈಸುವ ಮಾತುಗಳನ್ನು ಹಿಮ್ಮೇಳ ಹೇಳ್ತದೆ. ಇಲ್ಲಿಗೆ ಮುಗಿಸೋಣಂತ, ಮತ್ತು ನಾಳೆ ನೋಡೋಣಂತ. ನಮಸ್ಕಾರ.